ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಾಯರ ಭಕ್ತ ಶಿವಕುಮಾರ್. ಇವತ್ತು ಧೂಳೇಶ್ವರಿ ಕ್ಷೇತ್ರದಲ್ಲಿದ್ದೀವಿ. ಈ ಕ್ಷೇತ್ರ ಇರೋದು ಹಲಗೂರು ಚನ್ನಪಟ್ಟಣ ಮಾರ್ಗವಾಗಿ ಮಧ್ಯ ವಡ್ರಳ್ಳಿ ಗ್ರಾಮದಲ್ಲಿದೆ. ಈ ಫಸ್ಟು ವಿಡಿಯೋ ಮಾಡಿದ್ದೆ, ಇದನ್ನು ಆಗ ಅರ್ಚಕರು ಸಿಕ್ಕಿರಲಿಲ್ಲ ಮತ್ತು ಭಕ್ತಾದಿಗಳು ಸಿಕ್ಕಿರಲಿಲ್ಲ, ಈಗ ಎಲ್ಲ ಸಿಕ್ಕಿದ್ದಾರೆ. ಅದಕ್ಕೋಸ್ಕರ ವಿಡಿಯೋ ಮಾಡ್ತಾಯಿದ್ದೀನಿ. ಅಡ್ರೆಸ್ಸು ಮತ್ತು ಫೋನ್ ನಂಬರ್ ವಿಡಿಯೋ ಎಂಡಲ್ಲಿ ಹಾಕಿರ್ತೀನಿ, ವಿಡಿಯೋ ಪೂರ್ತಿ ನೋಡಿ. ಹಾಗೆ ವಿಡಿಯೋ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಕೊಡಿ. ಇಲ್ಲಿ ತಾಯಿ ಧೂಳೇಶ್ವರಿಯವರು ಅಗ್ನಿ ಪ್ರವೇಶ ಆದಂಥ ಸ್ಥಳ ಇದು. ಇದು ಧೂಳೇಶ್ವರಿಯವರು ಅಗ್ನಿ ಪ್ರವೇಶ ಆದಂಥ ಸ್ಥಳ. ಬನ್ನಿ ಈಗ ದೇವಸ್ಥಾನಕ್ಕೆ ಹೋಗೋಣ. ಇಲ್ಲಿ ಹುತ್ತದಲ್ಲಿ ಉದ್ಭವವಾದಂಥ ದೇವಿ, ಆ ಉದ್ಭವ ಯಾವ ರೀತಿ ಆದ್ಲು ಅನ್ನೋದನ್ನು ಭಕ್ತರ ಹತ್ರ ಮತ್ತು ಅರ್ಚಕರ ಹತ್ರ ಕೇಳೋಣ. ಈಗ ದರ್ಶನ ಮಾಡೋಣ ಬನ್ನಿ. ಅಮ್ಮ, ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ ಇಲ್ಲಿಗೆ?
ನಾವು ನಲ್ವತ್ತು ವರ್ಷದಿಂದ ಬರ್ತಾ ಇದ್ದೀವಿ ಸರ್.
ಹ್ಞೂ ಹ್ಞೂ
ನಮ್ಮ ಮನೆ ದೇವರಿದು, ನಮ್ಮ ಕುಲದೇವತೆ, ಅಷ್ಟು ಶಕ್ತಿವಾದ ತಾಯಿ. ಅಷ್ಟೇ ಭಕ್ತಿ ಭಯದಿಂದ ಮಾಡ್ಬೇಕು ಈ ಅಮ್ಮನ್ನ.
ಹ್ಞೂ
ಬಂದು ಕ ನಂಬಿದವ್ರನ್ನ ತಾಯಿ ಯಾವತ್ತೂ ಕೈ ಬಿಟ್ಟಿಲ್ಲ.
ಹ್ಞೂ
ಎರಡು ದಿನ ಕಷ್ಟ ಕೊಟ್ಟರು ಎರಡು ದಿನ ಕಷ್ಟ ತಿರ್ಗಾ ಮತ್ತೆ ಎತ್ಕೊಂಡು ಸುಧಾರಿಸ್ಕೋತಾಳೆ ಅಮ್ಮ.
ಹ್ಞೂ ಹ್ಞೂ
ತುಂಬ ಸತ್ಯವಂತೆ. ಆ ಅಮ್ಮನ ಎಷ್ಟು ನಾವು ನಂಬಿ ಎಷ್ಟು ಭಯ ಭಕ್ತಿಯಿಂದ ನಾವು ಮಾಡ್ಕೊಂಡು ಹೋಗ್ತೀವೋ ಅಷ್ಟು ಶ್ರದ್ಧೆಯಿಂದ ನಮಗೆ ಒಳ್ಳೇದು ಮಾಡ್ತಾಳೆ.
ಹ್ಞೂ ಇದು ಒಳ್ಳೇದಾಗಬೇಕು ಅಂದ್ರೆ ಯಾವ ಥರ ಹರಕೆ ಏನಾರು ಕಟ್ಟಬೇಕಾ?
ಹಾಂ, ನಮ್ಮ ನಮ್ಮ ದೇವ್ರಿಗೆ ನಮ್ಗೆ ಏನು ಬೇಕು ಅದನ್ನ ಹರಕೆ ಮಾಡ್ಕೊಂಡು ಆ ತಾಯಿ ಹರಕೆ ತೀರಿಸ್ಕೋಬೇಕು, ಅದನ್ನ ನೆರವೇರಿಸ್ಕೊಡ್ತಾಳೆ ಅಮ್ಮ.
ಹಾಂ ಹಾಂ ಅಕ್ಕ, ನೀವು ಯಾವ್ರವರು?
ನಾವು ಕೊಡಂಬಳ್ಳಿಯವರು.
ಹಾಂ, ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ ಇಲ್ಲಿಗೆ?
ನಾವು ಒಂದು ಇಪ್ಪತ್ತು ವರ್ಷದಿಂದ ಬರ್ತಾ ಇದ್ದೀವಿ.
ಹಾಂ, ನಿಮ್ಗೇನಾರು ಒಳ್ಳೇದಾಗಿದೆ ಇಲ್ಲಿ ಬಂದು?
ಹಾಂ, ಒಳ್ಳೇದಾಗೈತೆ.
ನಿಮ್ಮ ಹೆಸರಕ್ಕ?
ನಮ್ಮ ಹೆಸರು ಲಕ್ಷ್ಮಿ ಅಂತ, ಕೊಡಂಬಳ್ಳಿಯವರು ನಾವು.
ಹ್ಞೂ, ಹೌದು. ಏನು ಪ್ರಸಾದ ಏನೋ ಮಾಡ್ತಾಯಿದ್ರಿ?
ಹ್ಞೂ, ರಸಾಯನ ಮಾಡಿ ದೇವ್ರಿಗೆ ನೈವೇದ್ಯ ಮಾಡೋದು ಕೊಡ್ತೀವಿ.
ನಮಗೇನೋ ಒಳ್ಳೇದಾಗತ್ತೆ ಕಣಪ್ಪ.
ಹ್ಞೂ, ಇದೇನು ಸೀರೆ ಅಂದ್ರಲ್ಲ ಏನದು?
ಸೀರೆ ಅಂದರೆ ನಾವು ತಂದು ಹೊಸ ಸೀರೆಗಳ ಐವತ್ತು ರೂಪಾಯಿ ಆಗಲಿ ನೂರು ರೂಪಾಯಿಂದಾಗಲಿ ಆ ಸೀರೆ ಕೊಟ್ಟು ಮಡ್ಗಿಲಿ ನಾವು ಸೀರೆ ಉಟ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಪೂಜೆ ವರ್ಷಕ್ಕೊಂದ್ಸಲ ಯಾರು ಬರಬೇಕು.
ಹಾಂ
ಇಲ್ಲಾರ ಸೀರೆ ಹೊಸ ಸೀರೆ ನಾವು ಮನೇಲಾರು ತುಂಬದ ಬಿಂದಿಗೆ ಮೇಲೆ ಅಲ್ಲಿ ಮಡ್ಗಿ ತಾಯಿ ಹೆಸರು ಹೇಳಿ ಮಡಿಕ ಮಾಡ್ಕೋಬೇಕು.
ಹ್ಞೂ
ಇನ್ನೇ ಅಷ್ಟೇ, ನಾವು ಇನ್ನೇನು ಇದು ಮಾಡೋದಿಲ್ಲ.
ಹ್ಞೂ
ವರ್ಷಕ್ಕೊಂದ್ಸಲ ಬರೇಬೇಕು. ವರ್ಷಕ್ಕೀಗ ನಾಲ್ಕು ಸಲ ಐದು ಸಲ ಬರ್ತೀವಿ. ಮೊದ್ಲು ಮಾತ್ರ ವರ್ಷಕ್ಕೊಂದ್ಸಲ ಬರ್ತಿದ್ದೋ. ಈಗ ಸಿನ್ನೆ ಅಲೆ ಆದ್ಲು ಎಸಿಯ. ನಾವು ಚನ್ಪಣ್ಣದವ್ರು, ತಟಕೆರೆ. ಹ್ಞೂ, ನಮ್ಮ ಹುಡುಗನೇ ಪೂಜೆ ಮಾಡ್ತಿದ್ದವನು ಇಲ್ಲಿ, ನಮ್ಮ ಬಾವನ ಮಗನೇ.
ಈಗ ತುಂಬದ ಬಿಂದಿಗೆ ಮೇಲೆ ಮಡ್ಬಿಟ್ಟು ಉಟ್ಕೋದ್ರೆ ಹಂಗೆ ಉಟ್ಕೊಂಬಿಟ್ರ?
ಬೆಂಕಿ ಬಿದ್ದೈತದೆ.
ಹಾಂ,
ಸೀರೆ ಕಿಡಿ ಎಲ್ಲೇ ಆಗಲಿ ಯಾವ ಮಾಯದಲ್ಲೇ ಆಗಲಿ ಕಿಡಿ ಬೀಳ್ಸ್ಬಿಡ್ತಾಳೆ.
ಅದ್ರ ಆಗಿದೆಯಾ ಯಾವಾಗ ನೋಡಿದ್ರಾ?
ಓ, ಆಗದ್ ನಮಗೆ ಆಗದೆ, ನಮ್ಮ ಸೀರೆಗಳೇ ಆಗದೆ.
ಹಾಂ
ಹ್ಞೂ, ನಾವು ಕಿಡಿ ಬೀಳ್ತು ನರಿಗೆ ಬೀಳ್ಸ್ಬಿಡ್ತಾಳೆ.
ಹಾಂ
ಎಲ್ಲೇ ಆಚೆ ಕಡೆ ಈಚೆ ಕಡೆ ಎಲ್ಲಿ ಬೇಡ, ನರಿ ಒಳಗೆ ಮಡಗ್ಬಿಡ್ತಾಳೆ.
ಹಾಂ
ಹಾಂ, ತಾಯಿ ನಮ್ಮವ್ವ ಸತ್ವಂತೆ, ಅಷ್ಟೇ ಒಳ್ಳೇದು ಮಾಡವಳೆ.
ಹ್ಞೂ ಹ್ಞೂ
ಅಷ್ಟೇ ಹೆಣ್ಮಕ್ಳಿಗೂ ನಮ್ಮ ಹೆಣ್ಮಕ್ಳಿಗೂ ಸುಖ ಭಾಗ್ಯ ಕೊಟ್ಟವಳೆ.
ಹ್ಞೂ
ಚೆನ್ನಾಗಿರ್ಲಿ ಕಣಪ್ಪ ಇನ್ನೆರಡು ದಿನ ಎಲ್ಲರೂ ಚೆನ್ನಾಗಿರ್ಲಿ.
ಸರಿ ಅಮ್ಮ.
ಈಗೇನೋ ನಾವೇ ಮಾಡ್ಕೊತಿದ್ದೋ, ಈಗ ಇವರು ಬಂದ್ಮೇಲೆ ಇವರೇ ಮಾಡ್ಕೋತಾರೆ, ನಾವು ಮಾಡ್ತಿರ್ಲಿಲ್ಲ ಮಾಡ್ತಿದ್ದ ನಾವೇ ಮಾಡ್ಕೊ. ಮನೇಲಿ ತುಂಬದ ಬಿಂದಿಗೆ ಮೇಲೆ ಮಡಗ್ಬಿಟ್ಟು ಹಿಂಗೆ ಹೆಸ್ರು ಬೇಳೆ, ಕಡಲೆಪುರಿ, ಇದು ಅವಲೆ, ಇದು ಎಳ್ಳು ಅಕ್ಕಿ ಅದು ಮಾಡಿ ಮಡಗಬೇಕು.
ಹೇಳಿ.
ಅಲ್ಲುವೆ ನಾಲ್ಕು ಜನ ಅರ್ಶಿನ ಕುಂಕುಮ ಕೊಡಬೇಕು. ನಾವಿಲ್ಲಿ ಬರೋಕ್ಕಾಗೋದಂದ್ರೆ ಮನೇಲಾರು ಮಡಗಬೇಕು.
ಹ್ಞೂ.
ತಾಯಿ ಉದ್ಭವ ಆದ ರೀತಿ.
ತಾಯಿ ಉದ್ಭವ ಆಗಿತ್ತು. ಇವರು ಈ ಕಡೆ ಎಲ್ಲೋ ಒಳಗಿಂದ ಆಚೆ ಊರ ಕಡೆಯವರು. ನಮ್ಮ ತಂದೆಯವರು ಇಲ್ಲಿಗೆ ಬರಬೇಕು ಅಂದರೆ ಯಾವುದೋ ಒಂದು ಗ್ರಾಮಕ್ಕೆ ಹೋಗಿ ಪೂಜೆ ಸಾಮಾನು ತಗೊಂಡು ಊರಲ್ಲಿ ಒಂದು ಪೂಜೆ ಮಾಡ್ತೀವಿ, ಗುರುಮೂರ್ತಿ ಗುರುಮೂರ್ತೇಶ್ವರ ಅಂತ, ಗುರುಮೂರ್ತಿ ದೇವರು,
ಹ್ಮ್ ಹ್ಮ್
ದಕ್ಷಿಣಾಮೂರ್ತಿ ಗುರುಮೂರ್ತಿ ಎರಡು ಒಂದೇನೆ. ಆ ದೇವ್ರನ್ನ ಪೂಜೆ ಕಾಲದಿಂದ ತಾಳ ತಾಳಾಂತರದಿಂದ ಮಾಡ್ಕೊಂಡು ಬರ್ತಾರೆ, ಮಾಡ್ಕೊ ಬಂದವ್ರೆ.
ಹ್ಮ್
ಆವಾಗ ಏನಾಗುತ್ತೆ, ಪಕ್ಕದ ಊರು, ನಮ್ಮದು ಊರು ಬಂದು ವಾಲೆಮರದೊಡ್ಡಿ,
ನಿಮ್ಮದು ಊರು ಯಾವುದು? ಓಲೆ ಮರದ ದೊಡ್ಡಿ ಅಂತ.
ನಾವು ವಾಲೆಮರದೊಡ್ಡಿ ಗ್ರಾಮದವರು. ನಾವು ಅಲ್ಲಿ ನೀವು ಬಂದು ನಮ್ಮ ನಾನು ಐದು ವರ್ಷ ಹುಡುಗ, ಐದು ಆರು ವರ್ಷ ಹುಡುಗ ಅಂದ್ಕೊಳ್ಳಿ, ನಮಗೆ ಅಷ್ಟೊಂದು ಜ್ಞಾಪಕ ಶಕ್ತಿ ಇಲ್ಲ.
ಹ್ಞೂ ಹ್ಞೂ
ಹೋಗಿದಾಗ ಅಲ್ಲಿ ನಮ್ಮ ತಂದೆ ಪೂಜೆ ಸಾಮಾನು ತರಕ್ಕೆ ಹೋದಾಗ ಅಂಗಡಿ ಹತ್ರ ಬಿದ್ದೋಗ್ಬಿಡ್ತಾರೆ.
ಹ್ಞೂ
ಬಿದ್ದೋಗ್ಬಿಟ್ಟಾಗ ಜ್ಞಾನ ಇರೋದಿಲ್ಲ.
ಹ್ಞೂ
ಯಾರು ನೀರು ತಂದು ಕುಡಿಸ್ತಾರೆ, ನೀರು ಕುಡಿಯಲ್ಲ, ಎಳ್ನೀರು ಸಮೇತ ಅವ್ರಿಗೆ ಏನು ಹೋಗಿರಲ್ಲ.
ಹ್ಞೂ
ಆವಾಗ ಏನು ಮಾಡ್ತಾರೆ, ಎತ್ತು ಗಾಡೀಲಿ ಹಾಕೊಂಡು ಹಾಸ್ಪಿಟ್ಲಿಗೆ ಹೋಗುವ ಅಂದ್ಬಿಟ್ಟು ಒಂದು ಮರದ ಗಾಡೀಲಿ ಹಾಕೊಂಡು ಬರ್ತಾರೆ.
ಹ್ಞೂ
ಬರ್ತಾ ಇರ್ಬೇಕಾದ್ರೆ ಇಲ್ಲಿಂದ ನಮ್ಮ ಮೂರು ಕಿಲೋಮೀಟ್ರು ನಮ್ಮ ಊರು ಬಂದು ಮೂರು ಬಂದು ಅಲ್ಲಿಂದ ಹಾಕೊಂಡು ಇಲ್ಲಿ ಬರ್ತಾ ಇರ್ಬೇಕಾದ್ರೆ ಈ ಅಮ್ಮನ ದೇವಸ್ಥಾನದಿಂದ ಒಂದು ಹತ್ತು ಒಂದು ಇಪ್ಪತ್ತು ಮೂವತ್ತು ಮೀಟ್ರ್ ದೂರದಲ್ಲಿ ಒಂದು ನೇರಳೆ ಮರ ಇದೆ.
ಹ್ಞೂ ನಿಮ್ಮದು ಊರು ಊರು ಮೂರು ಕಿಲೋಮೀಟ್ರ್ ಇದೆಯಾ? ಹ್ಞೂ ಹ್ಞೂ ನೇರಳೆ ಮರ.
ಆ ನೇರಳೆ ಮರದ ಹತ್ರ ಬರ್ತಾ ಇರೋ ಬಂದಾಗ ಈಗ ಹೋದೆ, ಆ ನೇರಳೆ ಮರದ ಹತ್ರ ಬರ್ತಾ ಇದ್ದಂಗೆ ಅವ್ರಿಗೆ ಒಂದು ಸ್ವಲ್ಪ ಉಸಿರಾಡ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಈಗೂ ಅದೇ, ಈಗೂ ಅದೇ ಅದು. ಹ್ಞೂ ಹ್ಞೂ ಹ್ಞೂ
ಓ ಏನೋ ಉಸಿರು ಬರ್ತಾ ಇದೆ, ಒಂದು ಸ್ವಲ್ಪ ಬೇಗವಾಗಿ ಬದುಕೊಂಡು ಬದುಕೊಳ್ಳಿ ಅಂತ ಜನಗಳು ಅಂದ್ಕೊಂಡು ನಮ್ಮ ಎಲ್ಲ ಜನಗಳು ನಡ್ಕೊಂಡು ಬರ್ತಾ ಇರ್ತಾರಂತೆ.
ಹ್ಞೂ ಹ್ಞೂ
ನಮ್ಮಪ್ಪ ನಮ್ಮಮ್ಮ ಇಬ್ಬರು ಮಾತ್ರ ಗಾಡೀಲಿ ಇರ್ತಾರೆ, ಎತ್ತಿನ ಗಾಡಿ ಮೇಲೆ.
ಎತ್ತಿನ ಗಾಡಿ ಮೇಲೆ. ಹ್ಞೂ
ಈ ಅಮ್ಮನ್ನ ಜಾಗಕ್ಕೆ ಬಂದಾಗ ಎತ್ತು ಗಾಡಿ ನಿಂತ್ಕೊಳ್ಳುತ್ತಂತೆ. ಇಲ್ಲಿ ಎತ್ತು ಅದಾಗಿದೆ ಅದೇ ನಿಂತ್ಕೊಳ್ತದೆ ಎತ್ತುಗಳು.
ಹ್ಞೂ ಹ್ಞೂ
ನಿಂತ್ಕೊಂಡಾಗ ನಮ್ಮಪ್ಪ ಇನ್ನೂ ವಾಯ್ಸ್ ಜಾಸ್ತಿ ಆಗಿ ಅಪ್ಪ ಅಮ್ಮ ನಮ್ಮ ತಂದೆ ಮೇಲೆ ಪ್ರವೇಶ ಆಗ್ತಾರಂತೆ.
ಹ್ಞೂ ಹ್ಞೂ
ಪ್ರವೇಶ ಆದಾಗ ನನಗೆ ಇವ ಇವನು ಇಲ್ಲಿ ಹೂ ನೀರು ಹಾಕೊಂಡು ಹೋದರೆ ನಾನು ಇವನ್ನ ಬದುಕಿಸ್ಕೊತೀನಿ ಅಂತ ಹೇಳ್ತಾರಂತೆ.
ಹ್ಞೂ
ಅಲ್ಲಿ ಬಂದಿರುವಂಥ ನಮ್ಮ ತಂದೆಯವ್ರ ಜೊತೆ ಬಂದ ಆದಾಗ ಆ ಗಾಡಿ ಹೊಡ್ಕೊಂಡು ಬರ್ತಾ ಇದ್ದವ್ರಂಥವ್ರ ಜೊತೆಲಿ, ಆ ಹಿಂದೆ ನಡ್ಕೊಂಡು ಬರ್ತಾ ಇದ್ದಂಥ ಜ ಜನಗಳ ಜೊತೆಲಿ ಹೇಳ್ತಾರೆ.
ಅಮ್ಮನೇ ನಿಮ್ಮ ತಂದೆ ಮೇಲೆ ಪ್ರವೇಶವಾಗಿ ಹೇಳಿದ್ರು. ಹ್ಞೂ ಹ್ಞೂ
ಆವಾಗ ಯಾರ್ದೋ ಒಂದು ಸೈಕಲ್ ಬರುತ್ತೆ, ಆ ಸೈಕಲ್ ಇಸ್ಕೊಂಡೋಗಿ ಕೋಡಂಬಳಿ ಹೋಗಿ ಪೂಜೆ ಸಾಮಾನು ತರಿಸಿ ಆವಾಗಲೇ ಪೂಜೆ ಮಾಡಿಸಿ ಮತ್ತೆ ಊರಿಗೆ ವಾಪಸ್ ಕರ್ಕೊಂಡು ಬರ್ತಾರೆ.
ಹ್ಞೂ ಹ್ಞೂ
ಹಾಸ್ಪಿಟ್ಲಿಗೆ ಹೋಗೋದಿಲ್ಲ, ಅಮ್ಮನ ದೇವಸ್ಥಾನನೇ ಲಾಸ್ಟು.
ಹ್ಞೂ ತಿರ್ಗಾ ಹಿಂದಕ್ಕೆ.
ಹಿಂದಕ್ಕೆ ಊರು ಬರ್ತಾರೆ.
ಹ್ಞೂ
ಊರಿಗೆ ಬಂದಾಗ ಒಂದು ಎರಡು ಮೂರು ದಿವಸ ಆದ್ರೂ ಮತ್ತೆ ನಮ್ಮಪ್ಪ ಇಲ್ಲಿ ಪೂಜೆ ಬರಲ್ಲ.
ಹ್ಞೂ
ಏನು ನಾನು ಯಾವುದೋ ಊರಲ್ಲಿ ಹೋಗಿ ಪೂಜೆ ಮಾಡೋಕ್ಕಾಯ್ತದ, ನಾನು ಹಂಗೆ ಹೋಗಿ ಮಾಡೋಕ್ಕಾಗಲ್ಲ, ಜನ ನನಗೆ ಏನಂದರು ಆಡ್ಕೊತಾರೆ.
ಹ್ಞೂ ಹ್ಞೂ
ಆ ಬೇರೆ ಇನ್ನೊಂದು ಊರು ಇನ್ನು ಅವಾಗ ಒಂದು ಐವತ್ತು ವರ್ಷದ ಹಿಂದೆ ಊರಿಂದ ಊರಿಗೆ ಹೋಗ್ಬೇಕಾದ್ರೆ ಕಷ್ಟ ಅಲ್ವರೇ, ಆ ಕಾಡಲ್ಲಿ ಕುಂತ್ಕೊಂಡು ಪೂಜೆ ಮಾಡೋಕ್ಕಾಗಲ್ಲ.
ಹ್ಞೂ ಹೇಳಿ ಹೇಳಿ. ಹ್ಞೂ
ಆವಾಗ ಕಾಡಿದಂಗೆ ಅಲ್ವರೇ ಅದು.
ಹ್ಞೂ ಕಾಡೆ ಕಾಡೆ.
ಅಂತ ಹೇಳ್ತಾರೆ. ಆವಾಗ ತಿರ್ಗ ಹುಷಾರು ತಪ್ಪುತ್ತೆ ನಮ್ಮ ಅಪ್ಪಂಗೆ.
ಹ್ಮ್
ಹುಷಾರು ತಪ್ಪಿ ಮತ್ತೆ ಹೆಂಗೆ ಬಿದ್ದರು ಹಂಗೆ ಇದಾದಾಗ ಮತ್ತೆ ನಾವು ಸಣ್ಣ ಮಕ್ಕಳಲ್ವಾ, ನಮ್ಮಪ್ಪ ಬಿದ್ದವರು ಸತ್ತೋಗ್ಬಿಡ್ರು ಅಂತ ಬಡ್ಕೊಳ್ತೀವಿ.
ಹ್ಮ್
ಆವಾಗ ಮತ್ತೆ ಗ್ರಾಮದವರೆಲ್ಲ ಓಡ್ಬರ್ತಾರೆ.
ಹ್ಮ್
ಓಡ್ ಬಂದಾಗ ನಾವು ಹಿಂಗೆ ಪೂಜೆ ಮಾಡು ಅಂತ ಹೇಳ್ದೋ, ಹಿಂಗೆ ಮಾಡಲಿಲ್ಲ ಅದಕ್ಕೇನೋ ಅಂದ್ಬಿಟ್ಟು, ಅಮ್ಮ ತಪ್ಪಾಯ್ತು ಕಣಮ್ಮ, ನೀವು ನೀನು ಇದು ಮಾಡಿದ್ರೆ ನಾವು ಕಳಿಸ್ತೀವಿ ಅಂತ ತಪ್ಪು ಕಟ್ಕೊಂಡು ಕೈ ಮುಕ್ಕೊಳ್ತಾರೆ ಮನೆ ಹತ್ರ.
ಹ್ಮ್ ಹ್ಮ್
ಕೈ ಮುಕ್ಕೊಂಡಾಗ ತಿರ್ಗ ನಮ್ಮ ಅಪ್ಪನಿಗೆ ಪ್ರಜ್ಞೆ ಬಂದು ಅಮ್ಮ ತಿರ್ಗ ಪ್ರವೇಶ ಆಗ್ತಾರೆ.
ಹ್ಮ್ ಪ್ರವೇಶ ಆಯ್ತಾರೆ, ಅಲ್ಲೇ ಪ್ರವೇಶ ಆಯ್ತಾರೆ.
ಅಲ್ಲೇ ಪ್ರವೇಶ ಆಗಿ ಇವನು ಬಂದು ಇಷ್ಟು ಇವನು ಮಾಡಲಿ ಅಂತ ಅವನೇ, ಇವನು ಬಂದು ಮಾಡಲಿಲ್ಲ ಅಂದರೆ ಇವನು ಬದುಕಿಸಲ್ಲ ಅಂತ ಹೇಳಿದ್ರು ಅಮ್ಮ.
ಹ್ಮ್
ಆವಾಗಿಂದ ನಮ್ಮ ಗ್ರಾಮದವರು ಒಂದು ವಾರ ಹದಿನೈದು ದಿವಸ ಮನೆಗೆ ಒಬ್ಬೊಬ್ಬರು, ಇವತ್ತು ನೀವು, ನಾಳೆ ಇನ್ನೊಬ್ಬ, ನಾಳೆ ಇನ್ನೊಬ್ಬ, ಮನೆಗೆ ಒಬ್ಬೊಬ್ಬ ಒಂದೊಂದು ದಿವಸ ಕರ್ಕೊಬಂದು ನಮ್ಮ ತಂದೆಯವ್ರನ್ನ ಇಲ್ಲಿ ರೂಢಿ ಆಗುವವರೆಗೂ ಪೂಜೆ ಮಾಡಿಸ್ತಾರೆ.
ಹ್ಮ್ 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 ಹಾಂ, ಮನೆಗೆ ಒಬ್ಬೊಬ್ರು ಮನೆಗೆ ಒಬ್ಬೊಬ್ರು ಬಂದು ಪೂಜೆ ಮಾಡಿಸ್. ಹ್ಮ್ ಹ್ಮ್
ಆವಾಗ ಹಿಂಗಾಗಿದ್ದು ಅಕ್ಕಪಕ್ಕ ಗ್ರಾಮಕ್ಕೆಲ್ಲ ಗೊತ್ತಾಗುತ್ತಲ್ಲ, ಆವಾಗಿಂದ ನಾವು ಇಲ್ಲಿ ಮಾಡ್ತಾ ಇರ್ತೀವಿ ಪೂಜೆನ.
ಹ್ಮ್ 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 ಹ್ಮ್
ಈಗೂ ಮಾಡ್ತಾ ಇದ್ದೀವಿ. ಅವರು ತೀರ್ಕೊಂಡ್ರು ಹನ್ನೆರಡು ವರ್ಷ ಆಯಿತು.
ಹ್ಮ್
ಇವಾಗ ನಾನು ಮಾಡ್ತಾ ಇದ್ದೀನಿ.
ಹ್ಮ್
ನೀವು ಇಲ್ಲಿ ಬಂದದ ಮೂಲ ಹೆಂಗೆ?
ಮೂಲ ಹೆಂಗೆ ಅಂದರೆ, ನಮ್ಮ ತಂದೆಯವರು ಬಂದಿದ್ದ, ನಾವು ಬಂದಿದ್ದ, ನಾನು ನಾವು ಬಂದಿದ್ದ ನಾವು ಬಂದಿದ್ದು ನಾನು ಒಬ್ಬ ಡ್ರೈವರ್ ಆಗಿರ್ತೀನಿ.
ಹ್ಞೂ ನೀವು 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 ಬಂದಿದ್ದು. ಹ್ಞೂ
ನಾನು ಫುಲ್ ಡ್ರಿಂಕ್ಸ್ ಮಾಡೋದು ಅದು ಎಲ್ಲ ಬಿಟ್ಟುಗಳು ಕಲ್ತ್ಬಿಟ್ಟಿರ್ತೀನಿ.
ಹಾಂ ಹಾಂ ಹಾಂ
ನಮ್ಮ ತಂದೆಯವರು ಫಸ್ಟು ನಾನು ಒಳ್ಳೆ ಹುಡುಗನಾಗಿದ್ದಾಗ ಚೆನ್ನಾಗಿದ್ದಾಗ ಇಲ್ಲೊಂದು ಈ ದೇವ್ರು ಮಾಡ್ಕೊಂಡು ಹೋಗು, ನಿನ್ನ ಜಂಗ ಈ ದೇವ್ರು ಮಾಡ್ಕೊಂಡು ಜೀವನ ಮಾಡು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ನಾನು ಅಯ್ಯೋ ಈ ದೇವ್ರು ಮಾಡ್ಕೊಂಡು ಈ ಚಿಲ್ಲರೆ ಕಾಸಲ್ಲಿ ಜೀವನ ಮಾಡೋಕ್ಕಾಗದೆ ನಾನು ಬಿಟ್ಟು ನಾನು ದೇಶ ಬೆಂಗಳೂರು ಕಡೆ ಹೊರಟೋಗ್ಬಿಡ್ತೀನಿ.
ಹ್ಞೂ ಹ್ಞೂ
ಹ್ಮ್
ನಾನು ಯಾವ ಹ್ಯಾಬಿಟ್ ಏನೂ ಇರೋದಿಲ್ಲ, ಒಳ್ಳೆ ದುಡ್ಡು ಗಿಡ್ಡೆಲ್ಲ ಸಂಪಾದನೆ ಮಾಡ್ತೀನಿ, ನಾನೇ ಓನಾಗಿ ಗಾಡಿಗಳು ತಗೊಳ್ತೀನಿ. ಎಲ್ಲ ಆದಂಥ ಕಾಲಕ್ಕೆ ನನಗೆ ಯಾವಾಗ ದುಡ್ಡು ಜಾಸ್ತಿ ಆಗುತ್ತೆ ಅಮ್ಮ ಆವಾಗಲೇ ನನಗೆ ದುರ್ಬುದ್ಧಿ ಕೊಡ್ತಾರೆ.
ಹ್ಞೂ
ಇವರೇ ಕೊಟ್ಟರು ಇಲ್ಲ ನಾನೇ ಉಪಯೋಗಿಸ್ಕೊಂಡೋ ಗೊತ್ತಿಲ್ಲ. ಒಂದು ಮಿಲ್ಟ್ರಿ ಹೋಟ್ಲಲ್ಲಿ ಊಟ ಮಾಡ್ತಿಲ್ಲ, ಒಂದು ಇದರಲ್ಲಿ ಒಬ್ಬರು ಮನೆಗೆ ಊಟ ಮಾಡ್ದಂಗೆ ನಾನು ಡ್ರೈವರ್ ಆದ್ರೂ ಅಷ್ಟೇ ಸಿಸ್ಟಮ್ ಆಗಿದ್ದೆ.
ಹ್ಞೂ
ಅನಂತರ ಆನಂತರ ಏನು ಬೇಕಾದ್ರೂ ತಿನ್ನೋದು, ಊಟ ಮಾಡೋದು, ಎಣ್ಣೆ ಹೊಡೆಯೋದು ಎಲ್ಲ ಕಲ್ತ್ಬಿಟ್ಟೆ.
ಹ್ಞೂ
ಒಂದು ಅಷ್ಟು ದಿವಸ ಮಾಡಿದೆ, ಅಮ್ಮ ಎಲ್ಲ ಸರ್ವನಾಶ ಮಾಡಿದ್ಲು, ಇಡೀ ದೇಶವೆಲ್ಲ ಅಲಸೋದ್ಲು.
ಹ್ಞೂ
ಹ್ಮ್
ಕೊನೆಗೆ ಎಲ್ಲ ತೀರಿಸಿ ಇಲ್ಲಿ ಕರ್ಕೊಬಂದರು. ನಮ್ಮ ಅಪ್ಪ ಅಂದಿದ್ದನ್ನ ಈಗ ನೆನ್ಸ್ಕೊಳ್ತಾ ಇದ್ದೀನಿ. ಚಿಲ್ಲರೆ ಕಾಸಲ್ಲಿ ಜೀವನ ಮಾಡೋಣ ಅಂದ್ಬಿಟ್ಟು ಹೊರಟೋಗಿದ್ನಲ್ಲ ನಮ್ಮ ಅಪ್ಪ ಇದ್ದಾಗ, ಇವಾಗ ಅದೇ ಚಿಲ್ಲರೆ ಕಾಸಿಗೆ ನಾನು ಬಂದಿದ್ದೀನಿ ಅಂತ ಈ
ಅದೇ ಸಿಲ್ರೆ ಅದೇ ಚಿಲ್ಲರೆ ಕಾಸಕ್ಕೆ ಬಂದು
ಹ್ಞೂ
ಅಮ್ಮಗೆ, ಓ ಅಮ್ಮ ಎಲ್ಲ ನಿಂದೆ, ಎಲ್ಲ ಥರ ಸುಖನೂ ಕೊಟ್ಟೆ ಕಷ್ಟನೂ ಕೊಟ್ಟೆ, ಇವತ್ತು ನಿನ್ನ ಸನ್ನಿಧಾನಕ್ಕೆ ಸೇರಿಸ್ಕೊಂಡಿದ್ದೆ ಯಾಕಂದ್ರೆ ತಾಯಿ ಅಂದ್ಬಿಟ್ಟು ಅವಳು ಕೊಡ್ಬೋದು ಕೊಡದೇ ಇರ್ಬೋದು, ಪ್ರತಿ ದಿವಸ ಅವಳು ಸೇವೆ ಸಲ್ಲಿಸ್ಕೊ ಹೋಯ್ತಾ ಇರ್ತೀನಿ.
ಹ್ಞೂ ಇಲ್ಲಿಗೆ ಯಾವ್ಯಾವ ವಾರ ಪೂಜೆ?
ಪ್ರತಿ ದಿವಸನೂ ಪೂಜೆ ಅಂದರೆ ಅಮ್ಮನ ವಾರ ಬಂದು ಭಾನುವಾರ, ಅಮ್ಮನ ಇವರು ಭಾನುವಾರದವರು, ಭಾನುವಾರನೇ ಅಮ್ಮನ ಪೂಜೆ.
ಹ್ಞೂ ಹ್ಞೂ ಹ್ಞೂ
ಆದರೂ ನಾವು ಪ್ರತಿ ದಿವಸನೂ ಪೂಜೆ ಮಾಡ್ತೀವಿ. ಮಂಗಳವಾರ ಶುಕ್ರವಾರ ಅಂತ ಏನಿಲ್ಲ, ಪ್ರತಿ ದಿವಸ ಬೆಳಿಗ್ಗೆ ಸಾಯಂಕಾಲ ನಾನು ಪೂಜೆ ಮಾಡ್ತಾ ಇದ್ದೀನಿ.
ಹ್ಞೂ.
ವಾರ ಬಂದು ಭಾನುವಾರನೇ.
ವಾರ ಬಂದು ಭಾನುವಾರ.
ಹ್ಮ್.